ಮಂಡ್ಯ ಪಿಡಿಎಫ್ ಲಯನ್ಸ್ ಸಂಸ್ಥೆಯ ವತಿಯಿಂದ 25-26ನೇ ಸಾಲಿನ ಅಧ್ಯಕ್ಷರಾದ ಲಯನ್ ಕೆಆರ್ ಮಂಜುನಾಥ್ ಹಾಗೂ ತಂಡದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭವು ಮಂಡ್ಯ ನಗರದ ಹೊರವಲಯದಲ್ಲಿರುವ ಎಎನ್ಡಿಎ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯಿತು. Multiple council chairman lion N Mohan Kumar ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, 2020ರಲ್ಲಿ ಪ್ರಾರಂಭವಾದ ಮಂಡ್ಯ ಪಿಡಿಎಫ್ ಲಯನ್ಸ್ ಸಂಸ್ಥೆ ಉತ್ತಮ ಸೇವೆಗಳನ್ನು ಮಾಡುತ್ತಾ ಬಂದಿದ್ದು, ಮುಂದೆಯೂ ಸಹ ಇದೇ ರೀತಿ ಇನ್ನೂ ಹೆಚ್ಚು ಸಮಾಜಮುಖಿ ಕೆಲಸವನ್ನು ಮಾಡಲಿ ಎಂದು ಹೇಳಿದರು.
ಯಾವಾಗ ಈ ಸಂಸ್ಥೆ ಅತ್ಯಂತ ಸೇವೆಗಳನ್ನ ಮಾಡ್ತಾ ಮಾಡ್ತಾ ಬಂದಿದೆ, ಎಲ್ರಿಗೂ ಕೂಡ ಸೇವೆ ಮಾಡುವಂತ ಸಂದರ್ಭದಲ್ಲಿ ಸಂತೋಷ ಆಗೋದು ಸಹಜ. ಆದ್ರೆ ನನ್ನ ಭಾವನೆಯಲ್ಲಿ ಈ ಇರ್ತಕ್ಕಂಥ ಎಲ್ಲ ಸದಸ್ಯರನ್ನ ನಾವು ನೋಡಿದಾಗ ಸಂತೃಪ್ತಿಯ ಭಾವನೆ ನಿಮ್ಮಲ್ಲಿ ಬರಬೇಕು ಅಂತ ನಾನು ಆಶಿಸ್ತೇನೆ. ಈ ಸಂತೋಷಕ್ಕೂ ಸಂತೃಪ್ತಿಗೂ ಇಷ್ಟ. ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ನೀವೆಲ್ಲ ಕೂಡ ಇವತ್ತು ಈ ಸಮಾರಂಭದಲ್ಲಿ ಸೇರ್ಕೊಂಡಿದ್ವಿ. ಸಾಮಾನ್ಯವಾಗಿ ಈ ಸಭೆಯಲ್ಲಿ ಸೇರ್ಕೊಂಡ ನಂತರ ನಾನು ಅವಾಗಿಂದ ನೋಡ್ತಾ ಇದ್ದೆ, ಎಲ್ಲ ಹರಟೆ. ಅಲ್ಲಿಂದ ನೋಡಿದಾಗ ಎಲ್ಲರೂ ಕಾಣ್ತಾರೆ, ಎಲ್ಲರೂ ಹರಟೆ. ಮಾಮೂಲಿ ಅದು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಡಿವೈಸ್ ಒಂದು ಬಂದ್ಬಿಟ್ಟಿದೆ ನಮ್ಮ ಕೈಯಲ್ಲಿ. ಆ ಡಿವೈಸ್ ನಲ್ಲಿ ಇಟ್ಕೊಂಡಾಗ ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಬರುವಂತ ಮೆಸೇಜ್ಗಳನ್ನ ನೋಡುವಂಥದ್ದು, ಪಕ್ಕದವ್ರಿಗೆ ತೋರಿಸುವಂಥದ್ದು, ಇದು ಅಭ್ಯಾಸಗಳಾಗ್ತಿದೆ. ಇವಾಗ ಒಂದು ಸರ್ವೆ ರಿಪೋರ್ಟ್ ಬೇರೆ ಕೊಟ್ಟಿದೆ. ಯಾರು ಫೇಸ್ಬುಕ್ ಒಳಗಡೆ ಎಂಟರ್ ಆಗ್ತಾನೆ, ಸರ್ವೆ ರಿಪೋರ್ಟ್ ಪ್ರಕಾರ 21 ನಿಮಿಷ ಕಾಲ ಕಳೆದೇ ಕಳೀತಾನೆ, ಅದು ಗೊತ್ತಾಗದೇ ಇರೋ ಹಾಗೆ.
ಮಾಜಿ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಕೆ ದೇವೇಗೌಡ ಮಾತನಾಡಿ, ಪಿಡಿಎಫ್ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ ಲಯನ್ ಕೆಆರ್ ಮಂಜುನಾಥ್ ಹಾಗೂ ತಂಡದವರು ತಮ್ಮ ಅವಧಿಯಲ್ಲಿ ಉತ್ತಮ ಸೇವಾ ಕಾರ್ಯವನ್ನು ಮಾಡಲಿ ಎಂದು ಶುಭ ಹಾರೈಸಿದರು.
ಅನಂತರು ಬಂದಿದ್ದೀನಿ, ಸಂತೋಷ. ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ಶಾಂತನ ಅಧ್ಯಕ್ಷೆ ಅಥವಾ ಮಂಜುನ ಅಧ್ಯಕ್ಷ ಅಂತ ನನ್ಗೆ ಅನಿಸ್ತಾ ಇದೆ. ಪ್ರತಿಯೊಬ್ಬರು ಮಾತಾಡಿಸೋದ್ರಲ್ಲಿ ಮಂಜುಗಿಂತ ಒಂದು ಹೆಜ್ಜೆ ಮುಂದೆ ಶಾಂತನೇ ಇದ್ದದ್ದು. ಆಮೇಲೆ ಅಣ್ಣನಿಗೆ ಸಮಾನಾದ ಒಬ್ಬ ಶಿಕ್ಷಕರಿಗೆ ಒಂದು ಸನ್ಮಾನ ಮಾಡಿದ ರೀತಿ ನೀತಿಗಳು, ಸರಸ್ವತಿಪುರಂ ಹೊಂದ್ಕೊಂಡಂಥ ಕನ್ನೆಗೌಡರ ಕೊಪ್ಪಲು ಆ ವಾತಾವರಣ, ಆ ಒಂದು ಇದು ಬಂದಿದೆ. ನಮ್ಮ ಹೆಣ್ಮಕ್ಳು ಇವತ್ತು ರವಿ ಪಕ್ಕದಲ್ಲಿ ಹೇಳ್ತಾ ಇದ್ದ, ಅಣ್ಣ ನಮಗೆ ನಮ್ಮ ಲೇಡೀಸೇ ಒಂದು ಟೀಮ್ ಮಾಡಬೇಕು ಅಂತ ಆಸೆ ಇತ್ತು, ಆದರೆ ನಮ್ಮವ್ರು ಯಾರೂ ಒಪ್ತಾ ಇಲ್ಲ. ಖಂಡಿತ ಆ ಪ್ರಯತ್ನ ಪಡಬೇಡಿ, ಅವ್ರು ಇರೋದ್ರಿಂದಲೇ ಈ ಕ್ಲಬ್ ಕಳೆ. ಅವರೇ ಬೇರೆ ಇವರೇ ಆದರೆ ಅವರೂ ಬರಲ್ಲ ಇವರೂ ಬರಲ್ಲ, ಹಂಗೆ ಆಗೋಗ್ಬಿಡುತ್ತೆ, ಎಡವಟ್ಟಾಗ್ಬಿಡ್ತದೆ. ಅದರಿಂದ ಅವರಿಬ್ಬರು ಒಟ್ಟಿಗೆ ಇರಲಿ, ನಗ್ನಗ್ತಾ ಬರಲಿ. ಅವರು ರೀಜನ್ ಮೀಟ್ಗಳಲ್ಲಿ, ಡಿಸ್ಟ್ರಿಕ್ಟ್ ಕಾನ್ಫರೆನ್ಸ್ಗಳಲ್ಲಿ ತೋರಿಸೋ ಒಂದು ಆ ಡ್ರೆಸ್ ಕೋಡ್ ಸಿಸ್ಟಮ್ ಇದೆ.
ನೂತನ ತಂಡಕ್ಕೆ ನಿಕಟಪೂರ್ವ ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ಗಳಾದ ಲಯನ್ ಎನ್ ಕೃಷ್ಣೇಗೌಡರವರು ಪ್ರತಿಜ್ಞಾವಿಧಿ ಬೋಧಿಸಿದರು. ನೂತನ ಸದಸ್ಯರಿಗೆ 1ನೇ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಎಸ್ ಮತಿದೇವ್ ಕುಮಾರ್ ಪ್ರತಿಜ್ಞಾವಿಧಿ ಬೋಧಿಸಿದರು.
ನೂತನ ಅಧ್ಯಕ್ಷ ಲಯನ್ ಕೆಆರ್ ಮಂಜುನಾಥ್ ಮಾತನಾಡಿ, ಎಲ್ಲರ ಸಲಹೆ ಸೂಚನೆಯನ್ನು ಪಡೆದು ನನ್ನ ಅವಧಿಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಕೆಲಸಗಳನ್ನು ಮಾಡುತ್ತೇನೆ ಎಂದರು.
ನಮಗೆ ಸದಾ ಬೇಕು. ನಮ್ಮ ಕೃಷ್ಣೇಗೌಡ ಸರ್ ಹೇಳ್ದಂಗೆ ನಮ್ಮ ಲಯನ್ಸ್ನ ಧ್ಯೇಯ ಸೇವೆ ಮತ್ತು ಸ್ನೇಹ. ನಮ್ಮ 5 ವರ್ಷದಿಂದ ನಮ್ಮ ಲಯನ್ಸ್ ಸಂಸ್ಥೆ ಉತ್ತಮ ಸೇವಾ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದೆ. ಅದನ್ನೆಲ್ಲ ನೀವು ನೋಡಿದ್ದೀರಿ. ಈ ವರ್ಷನೂ ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗೋಣ. ನಮ್ಮ ಸ್ನೇಹ, ಈಗ ನಮ್ಮ ಸಂಸ್ಥೆ ಪ್ರಾರಂಭ ಮಾಡಿದ್ದೇ ನಾವು ಸ್ನೇಹಕ್ಕೋಸ್ಕರ. ಯಾಕೆಂದರೆ ನಾವು ನಮ್ಮ ಪೆಟ್ರೋಲ್ ಬಂಕ್ ಅಸೋಸಿಯೇಷನ್ ಇತ್ತು, ನಾವೆಲ್ಲ ಒಟ್ಟಿಗೆ ಸೇರಕ್ಕೆ ಆಗ್ತಾ ಇರಲಿಲ್ಲ, ನಾವು ಮಾತ್ರ ಸೇರ್ಕೊತಾ ಇದ್ದೋ. ನಮ್ಮ ಕುಟುಂಬಗಳೆಲ್ಲ ಸೇರಲಿ, ನಮ್ಮ ಸ್ನೇಹ ಚೆನ್ನಾಗಿರಲಿ ಅಂದ್ಬಿಟ್ಟು ನಾವು ಈ ಸಂಸ್ಥೆನ ಪ್ರಾರಂಭ ಮಾಡಿ ಈಗ ಅಷ್ಟು ವರ್ಷದಿಂದ ಎಲ್ಲ ನಾವು ಉತ್ತಮ ಸ್ನೇಹನ ಹೊಂದಿ ಚೆನ್ನಾಗಿ ಹೋಗ್ತಾ ಇದ್ದೀವಿ. ಈ ಮುಂದೆನೂ ಹಂಗೆ ಅದೇ ಸ್ನೇಹನ ಉಳಿಸ್ಕೊಂಡು ನಮ್ಮ ಸೇವೆನ ಚೆನ್ನಾಗಿ ಮಾಡಿ ನಮ್ಮ ಸಂಸ್ಥೆಯ ಹೆಸರನ್ನ ಇನ್ನೂ ಹೆಚ್ಚಿನ ಮಟ್ಟಿಗೆ ತೆಗೆದುಕೊಂಡು ಹೋಗೋಣ ಅಂತ ಹೇಳಿ.
ಮರಿಗೌಡ ಬಡಾವಣೆಯ ಹೆಸರಾಂತ ವೈದ್ಯರಾದ ಡಾಕ್ಟರ್ ಪ್ರೇಮಾನಂದ ಹಾಗೂ ಸದ್ವಿದ್ಯಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಹರೀಶ್ ಕುಮಾರ್ ಅವರಿಗೆ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಎರಡನೇ ಉಪ ಜಿಲ್ಲಾ ರಾಜ್ಯಪಾಲರಾದ ಟಿ ನಾರಾಯಣಸ್ವಾಮಿ, ಜಿಲ್ಲಾ ಕೋ ಆರ್ಡಿನೇಟರ್ಗಳಾದ ಲಯನ್ ವಿ ಹರ್ಷ, ಪ್ರಾಂತೀಯ ಅಧ್ಯಕ್ಷರಾದ ಲಯನ್ ಎಂ ಶಂಕರ್, ಜಿಲ್ಲಾ ಸಂಪುಟ ಕಾರ್ಯದರ್ಶಿ Lion M Siddegowda, ADC SPST forum Lion N Jairam, ವಲಯ ಅಧ್ಯಕ್ಷರಾದ ಎಸ್ಸಿ ಪುಟ್ಟಸ್ವಾಮಿ, ಮಂಡ್ಯ ಪಿಡಿಎಫ್ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ Lion MC Ravi, Lion K Shivakumar, Lion Gurupadaswamy, Lion KL Kumaraswamy, Lion KT Santosh Kumar ಸೇರಿದಂತೆ ಇನ್ನಿತರರಿದ್ದರು.